ಜೂನ್ ಒಂಬತ್ತರಿಂದ ಜೂನ್ ಹದಿನೈದರವರೆಗಿನ ವಾರದ ಹನ್ನೆರಡು ರಾಶಿಗಳ ವಾರ ಭವಿಷ್ಯವನ್ನು ಇವತ್ತು ನಾನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಪಾಸಿಟಿವ್ ಏನಾದರೂ ಇದ್ದರೆ ಖಂಡಿತವಾಗಿ ಮನಸ್ಸಿನಲ್ಲಿ ಪಾಸಿಟಿವ್ ಥಿಂಕ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಪಾಸಿಟಿವ್ ಆಗಿ ವರ್ಕ್ ಆಗುತ್ತೆ. ನೆಗೆಟಿವ್ ಏನಾದರೂ ಇದ್ದರೆ ಇಲ್ಲಿ ಹೇಳಿರೋ ಪರಿಹಾರಗಳನ್ನು ಮಾಡ್ತಾ ಇದ್ದರೆ ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆಯಾಗುತ್ತೆ. ಬನ್ನಿ ವಾರ ಭವಿಷ್ಯವನ್ನು ನೋಡೋಣ. kataka ರಾಶಿಯವರಿಗೆ ಈ ವಾರ ಒಂಬತ್ತರಲ್ಲಿ ಇರುವ ರಾಹು ಬಲವಾಗಿಲ್ಲ. ಮೂರರಲ್ಲಿ ಇರುವ ಕೇತು ಬಲವಾಗಿರುವುದರಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳನ್ನು ನೀಡುತ್ತಾನೆ. ಅಷ್ಟಮದಲ್ಲಿ ಶನಿ ಇರುವುದರಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಹಿಂಸೆಗಳು ಇದ್ದೇ ಇರುತ್ತವೆ. ಆದರೆ ಗುರು ಶತ್ರುಸ್ಥಾನವಾದರೂ ಹನ್ನೊಂದರಲ್ಲಿ ಒಳ್ಳೆಯ ಬಲದಲ್ಲಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ದಿನಾಂಕ ಹತ್ತು, ಹನ್ನೊಂದು ಹಾಗೂ ಹದಿನೈದರಂದು ರಾಶಿ ಅಧಿಪತಿ ಚಂದ್ರ ಸಂಚಾರವು ಉತ್ತಮವಾಗಿರುವುದರಿಂದ ಸ್ನೇಹಿತರು ಸಂಬಂಧಿಕರುಗಳಿಂದ ಒಳ್ಳೆಯ ಬೆಂಬಲ ಸಿಗುತ್ತದೆ. ಆತ್ಮಸ್ಥೈರ್ಯ, ಧೈರ್ಯ ಉಂಟಾಗುತ್ತದೆ. ಮಾನಸಿಕವಾಗಿ ನೆಮ್ಮದಿ, ಸುಖ, ಸಂತೋಷ ಇರುತ್ತದೆ. ದಿನಾಂಕ ಒಂಬತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಹಣಕಾಸಿನ ತೊಂದರೆಗಳು, ಮನೆಯಲ್ಲಿ ಸಮಸ್ಯೆಗಳು, ಖರ್ಚುಗಳು ಆಗಬಹುದು. ಏನಾದರೂ ತಪ್ಪುಗಳು ನಡೆದು ಮನಸ್ಸಿಗೆ ಒತ್ತಡ ಆಗಬಹುದು. ಅಹಿತಕರ ಘಟನೆಗಳು ನಡೆದು ಆತ್ಮಸ್ಥೈರ್ಯ ಕುಗ್ಗಬಹುದು. kataka ರಾಶಿಯವರು ಒಂದು ಲೋಟ, ಸಾಧ್ಯವಾದರೆ ಬೆಳ್ಳಿಯ ಲೋಟದಲ್ಲಿ ನೀರು ತೆಗೆದುಕೊಂಡು ಚಂದ್ರಗಾಯತ್ರಿ ಮಂತ್ರವನ್ನು ಹತ್ತು ಬಾರಿ ಪಠಿಸಿ ನೀರನ್ನು ಕುಡಿಯಬೇಕು. ಚಂದ್ರಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತಕಲಶಹಸ್ತಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಸಿಂಹರಾಶಿಯವರಿಗೆ ಈ ವಾರ ಎಂಟರಲ್ಲಿ ಇರುವ ರಾಹು, ಎರಡರಲ್ಲಿ ಇರುವ ಕೇತು ಸಂಚಾರ ಉತ್ತಮವಾಗಿಲ್ಲ. ಸಪ್ತಮದಲ್ಲಿ ಶನಿ ಇರುವುದರಿಂದ ಸಮಸ್ಯೆಗಳು ಇರುತ್ತವೆ. ಗುರು ಕೂಡ ಹತ್ತರಲ್ಲಿ ಇರುವುದರಿಂದ ಬಲವಿಲ್ಲ. ಆದರೆ ರಾಶಿ ಅಧಿಪತಿ ಸೂರ್ಯ ಬಲವಾಗಿದ್ದಾನೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ದಿನಾಂಕ ಒಂಬತ್ತು, ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಚಂದ್ರ ಸಂಚಾರವು ಉತ್ತಮವಾಗಿರುವುದರಿಂದ ಮಾನಸಿಕವಾಗಿ ಶಾಂತಿ, ಶತ್ರುಗಳ ಮೇಲೆ ಜಯ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ, ನೆಮ್ಮದಿಯ ಜೀವನ ಇರುತ್ತದೆ. ದಿನಾಂಕ ಹತ್ತು, ಹನ್ನೊಂದು, ಹದಿನೈದರಂದು ಅತಿಯಾದ ಖರ್ಚುಗಳು, ಸೋಮಾರಿತನ, ತಪ್ಪುಗಳು ನಡೆಯುವುದು, ಮಾನಸಿಕ ಒತ್ತಡ, ಗೌರವಕ್ಕೆ ಧಕ್ಕೆ, ಮನಸ್ಸಿಗೆ ಅಹಿತಕರವಾದ ಘಟನೆಗಳು, ಕುಟುಂಬದಲ್ಲಿ ಸಮಸ್ಯೆಗಳು, ನಿಮ್ಮ ಸಾಮರ್ಥ್ಯದಲ್ಲಿ ಕೊರತೆಗಳು ಉಂಟಾಗಬಹುದು. ಸಿಂಹರಾಶಿಯವರು ಸೂರ್ಯಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಯಾವುದಾದರೂ ಗುರುವಿನ ದೇವಾಲಯದಲ್ಲಿ ಒಂದು ಅಥವಾ ಆರು ಬೆಲ್ಲದ ಅಚ್ಚುಗಳನ್ನು ಸಮರ್ಪಿಸಿ. ಓಂ ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. kanya ರಾಶಿಯವರಿಗೆ ಈ ವಾರ ರಾಶಿ ಅಧಿಪತಿ ಬುಧ ಒಂಬತ್ತರಲ್ಲಿ ಉತ್ತಮ ಸಂಚಾರದಲ್ಲಿ ಇಲ್ಲ. ದಿನಾಂಕ ಹದಿನೈದರಂದು ಹತ್ತನೇ ಮನೆ ಪ್ರವೇಶ ಮಾಡುವುದು ಉತ್ತಮ ಸಂಚಾರ. ಏಳರಲ್ಲಿ ಇರುವ ರಾಹು, ರಾಶಿಯಲ್ಲಿ ಇರುವ ಕೇತು ಅಶುಭ ಫಲಗಳನ್ನು ನೀಡುತ್ತಿದ್ದಾರೆ. ಸ್ವಸ್ಥಾನ ಹಾಗೂ ತನ್ನ ಮೂಲ ತ್ರಿಕೋನ ಮನೆ ಆರರಲ್ಲಿ ಸಂಚಾರ ಮಾಡುತ್ತಾ ಇರುವ ಶನಿ ಹಾಗೂ ಶತ್ರುವಿನ ಮನೆಯಾದರೂ ಒಂಬತ್ತರಲ್ಲಿ ಬಲವಾಗಿ ಇರುವ ಗುರು ಉತ್ತಮ ಫಲಗಳನ್ನು ಕೊಡುತ್ತಾರೆ. ದಿನಾಂಕ ಒಂಬತ್ತು, ಹತ್ತು, ಹನ್ನೊಂದು, ಹದಿನೈದರಂದು ಚಂದ್ರ ಕೂಡ ಉತ್ತಮ ಸಂಚಾರದಲ್ಲಿ ಇರುವುದರಿಂದ ವ್ಯವಹಾರಕ್ಕೆ ಉತ್ತಮ ಸಮಯ. ದೈಹಿಕವಾಗಿ ಶಕ್ತಿ, ಸ್ನೇಹಿತರು ಹಾಗೂ ಸಂಬಂಧಿಕರಿಂದ ಬೆಂಬಲ, ಶತ್ರುಗಳ ಮೇಲೆ ಜಯ, ನ್ಯಾಯಾಲಯದ ವ್ಯವಹಾರಗಳಲ್ಲಿ ಜಯ, ಮಾನಸಿಕವಾಗಿ ನೆಮ್ಮದಿ, ಸಂತೋಷ, ಆನಂದ ನಿಮ್ಮದಾಗುವ ಸಾಧ್ಯತೆ ಇದೆ. ದಿನಾಂಕ ಹನ್ನೆರಡು, ಹದಿಮೂರು, ಹದಿನಾಲ್ಕರಂದು ಅತಿಯಾದ ಖರ್ಚುಗಳು, ನಿಮ್ಮ ಸ್ವಾಭಿಮಾನ ಅಥವಾ ಗೌರವಕ್ಕೆ ಧಕ್ಕೆ, ಮಾನಸಿಕ ಒತ್ತಡ, ಏನಾದರೂ ತಪ್ಪುಗಳು ಆಗುವ ಸಾಧ್ಯತೆ ಇದೆ. ನಿಮ್ಮ ಮನಸ್ಸನ್ನು ಹಿಡಿತದಲ್ಲಿ ಇಟ್ಟುಕೊಂಡರೆ ಬಹಳ ಒಳ್ಳೆಯದು. kanya ರಾಶಿಯವರು ಬುಧವಾರ ಹೆಸರು ಕಾಳನ್ನು ನಿಮ್ಮ ಆಹಾರದಲ್ಲಿ ಉಪಯೋಗಿಸಿ. ಮತ್ತೆ ಬುಧಗಾಯತ್ರಿ ಮಂತ್ರವನ್ನು ತಪ್ಪದೇ ಪಠಿಸಿ. ಓಂ ರೋಹಿಣೇಶಾಯ ವಿದ್ಮಹೇ ಪೀತವರ್ಣಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್.